ನೀವು ಒಟ್ಟಿಗೆ ಅಂತಂದ್ರೆ ಸಾ ಅಂದಿನೇ ತಿನ್ನಿ ಹೋಗಿ ನೀವು ಅಂದಿ ಹಾಲನೆ ಕುಡಿರಿ ನೀವು ನಾವು ಏನು ಕೇಳೋದ್ ನೀವೇ ಕಣ್ಣ ಉಣ್ಬೇಕು ನೀವು ಫಾರೆಸ್ಟ್ ಬರೀ ಮರಗಳನ್ನೇ ತಿನ್ನಿ ಹೋಗಿ ನೀವು ಎಲೆನೇ ತಿನ್ನಿ ಹೋಗಿ ನೀವು ಆ ರೈತ ಬೆಳೆದ್ ಯಾಕೆ ತಿಂದ್ರಿ ನೀವು ಒಟ್ಟಾರೆ ಫಾರೆಸ್ಟ್ ನೋಡ್ರಿ ನೀವು ಡಿವಿ ನಿಮ್ ಇಂದ ಹಿಡಿದು ನಿಮ್ ಕೆಳಗೆ ಗಾರ್ಡ್ ಅವ್ರಿಗು ಯಾಕೆ ತಿಂದ ಸರ್ ಅನ್ನ ರೈತ ನಿಮ್ಗೆ ಬೇಕಾಗಿಲ್ಲ ನಿಮ್ಗೆ ನಿಮ್ಗೆ ಫಾರೆಸ್ಟ್ ಇಂಪಾರ್ಟೆಂಟ್ ನಿಜ ನಮಗೂ ಫಾರೆಸ್ಟ್ ಇಂಪಾರ್ಟೆಂಟ್ ನಾವೆಲ್ಲರೂ ಕದ್ದವ ಹುಲಿ ಹೊಡ್ದವ ಜೀ ಹಿಡಿದು ಕೇಸ್ ಹಾಕಿ ಅಂತ ನಾವ್ ಕಾಂಪ್ರಮೈಸೇ ಇಲ್ಲ ಈಗಲೂ ಬೇಡ ನಮ್ಗೆ ನೀವ್ ಆತರ ಆದ್ರೆ ನೀವೇ ಕಿತ್ಕೊಂಡ್ ನೀವು ಹೋಗಿ ನಾವು ಕಾಡೊಳಗೆ ಒಳಗೆ ಹೆಂಗ ಬದಿಕ್ ನೀವೇ ತೆಗಿರ್ಬೇಕು ಇದು ಎಲ್ಲಾ ಆನ್ಗಳ ಬಂದ್ಮೇಲೆ ನೀವೇ ತೆಗಿರ್ಬೇಕು ಹೊಂದ್ಗಳು ಬಂದ್ಮೇಲೆ ನೀವೇ ತಕ್ಕಿರ್ಬೇಕು ಇಲ್ಲಿ ಇದ್ ಪ್ರಯೋಜನ ಇಲ್ಲಿ ಆಫೀಸು ಅದು ಇದು ಯಾತಿಕೆ ಯಾರು ಎಲ್ಲಾ ಇದ್ಕಂಡು ಒಳಕ್ ಬಂದ್ಮೇಲೆ ನಿಮ್ ಪ್ರಯೋಜನ ನಮ್ಗೆ ತೊಂದ್ರೆ ಕೊಡ್ತಾ ಇರೋದಲ್ಲ ನೀವುಗಳು ನಾವೆಲ್ಲ ರೈತರು ಯಾರು ತೊಂದ್ರೆ ಕೊಡ್ತಾ ಇಲ್ಲ ಕೊಡ್ತಾ ಇರೋರು ನೀವು ಏನಾದ್ರು ಮಾಡ್ಯಪ್ಪ ನಾವೇನು ಕೇಳಲ್ಲ ನಮ್ಮ ಹೊಲಕ್ಕೆ ಬರಬಾರ್ದು